ಹಾಯ್ ಫ್ರೆಂಡ್ಸ್, welcome, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಮ್ಯಾಜಿಕ್ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲ್ನ ಸ್ಪೀಕರ್ ಬಂದುಬಿಟ್ಟು ವಾಲ್ಯೂಮ್ ಡೌನ್ ಆಗಿದೆಯಾ ಅಥವಾ ಕಂಪ್ಲೀಟಾಗಿ ಬಂದಾಗಿದೆಯಾ, ಮೂವಿ ನೋಡಬೇಕಾದ್ರೆ ಮ್ಯೂಸಿಕ್ ಕೇಳಬೇಕಾದ್ರೆ ನಿಮಗೆ ಸೌಂಡ್ ಕೇಳಿಸ್ತಾ ಇಲ್ವಾ, ಅಥವಾ ನೀವು ಕಾಲಲ್ಲಿ ಮಾತನಾಡಬೇಕಾದ್ರೆ ನಿಮಗೆ ಕರೆಕ್ಟಾಗಿ ಅವ್ರು ಮಾತಾಡೋದು ಕೇಳಿಸ್ತಾ ಇಲ್ವಾ, ಹಾಗಾದರೆ ನೀವು ಮಾಡಬೇಕಾಗಿರುವಂಥದ್ದು ಒಂದು ಸೆಟ್ಟಿಂಗ್ ಮಾಡಬೇಕಾಗತ್ತೆ. ನಿಮ್ಮ ಮೊಬೈಲಲ್ಲಿರುವಂಥ ಎಸೆಸಿಬಿಲಿಟಿ ಸೆಟ್ಟಿಂಗನ್ನು ಸೆಟ್ಟಿಂಗಲ್ಲಿ ಒಂದು ಸೆಟ್ಟಿಂಗನ್ನು ಮಾಡಬೇಕಾಗತ್ತೆ. ಈ ಸೆಟ್ಟಿಂಗನ್ನು ಮಾಡ್ತಿದ್ದಾಗಲೇ ಹೊಸ ಮೊಬೈಲ್ ತಗೊಂಡಾಗ ನಿಮ್ಮ ಮೊಬೈಲ್ನ ಸ್ಪೀಕರ್ ಎಷ್ಟು ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಿತ್ತು ಡಿ ಜೆ ರೀತಿ ಆ ರೀತಿ ಬರುತ್ತೆ. ಏನಕ್ಕಂದರೆ ನಾರ್ಮಲ್ ಆಗಿದೆ ನಾವು ಡೇ ಬೈ ಡೇ ಯೂಸ್ ಮಾಡ್ತಿರುವಾಗಲೇ ಕೆಲವೊಂದು ಬೈ ಮಿಸ್ಟೇಕ್ ಸೆಟ್ಟಿಂಗಿಂದ ಕೆಲವೊಂದು ನಾವು ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಇದು ಆಟೋಮೆಟಿಕ್ಕಾಗಿ ಸೌಂಡ್ ಡಿಕ್ರೀಸ್ ಆಗುತ್ತೆ, ಕೆಲವೊಂದು ಸೆಟ್ಟಿಂಗಿಂದ ಕೂಡ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಇಲ್ಲಿ ಎಸೆಸಿಬಿಲಿಟಿ ಸೆಟ್ಟಿಂಗಲ್ಲಿ ಒಂದು ಮ್ಯಾಜಿಕ್ ಸೆಟ್ಟಿಂಗನ್ನು ಆನ್ ಮಾಡಿದರೆ ಸಾಕು, ಫೀಚರನ್ನು ಎನೇಬಲ್ ಮಾಡಿದರೆ ಸಾಕು, ನಿಮ್ಮ ಮೊಬೈಲ್ನ ಸ್ಪೀಕರ್ ಬಂದುಬಿಟ್ಟು ಮೊದಲು ಯಾವ ರೀತಿ ಹೊಸ ಫೋನ್ ತಗೊಂಡೋಗಿ ಎಷ್ಟು ಲೌಡಾಗಿ ಕೇಳಿಸ್ತಿತ್ತು ಅದನ್ನು ಮಾಡ್ಬೋದು. ಅಷ್ಟು ನೀವು ಆ ರೀತಿ ಆಗುತ್ತೆ ಅಂತ ಹೇಳ್ಬೋದು ಕಂಪ್ಲೀಟಾಗಿ. ಇದಕ್ಕೆ ನೀವು ಯಾವುದೇ ಸರ್ವಿಸ್ ಸೆಂಟರ್ ತಗೊಂಡೋಗಿ ಸ್ಪೀಕರನ್ನು ಚೇಂಜ್ ಮಾಡುವಂಥ ಅಗತ್ಯ ಇಲ್ಲ. ಹಾಗಾದರೆ ಸೆಟ್ಟಿಂಗ್ ಯಾವುದು ಯಾವ ರೀತಿ ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಗೈಸ್, ಮೊದಲೇದಾಗಿ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಮಿಸ್ ಮಾಡದೆ ಪ್ರತಿಯೊಬ್ಬರು ಸೂಪರ್ ಅಂತ ಕಮೆಂಟ್ ಮಾಡಿ, ಇಲ್ಲಿ ಸೆಂಡ್ ಮಾಡಿ. ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವಾಗ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಿಮ್ಮ ಮೊಬೈಲ್ನ ಸ್ಪೀಕರನ್ನು ಯಾವ ರೀತಿ ನೀವು ವಾಲ್ಯೂಮನ್ನು ಇನ್ಕ್ರೀಸ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಲ್ಲಿ ಎಸೆಸಿಬಿಲಿಟಿ ಸೆಟ್ಟಿಂಗ್ ಇದೆಯಲ್ಲ, ಈ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಈ ಸೆಟ್ಟಿಂಗಲ್ಲಿ ಒಂದು ಫೀಚರ್ನ ಎನೇಬಲ್ ಮಾಡಿದರೆ ಸಾಕು, ನಿಮ್ಮ ಮೊಬೈಲ್ನ ವಾಲ್ಯೂಮ್ ಬಂದುಬಿಟ್ಟು ಹೊಸ ಮೊಬೈಲ್ ತಗೊಂಡಾಗ ಯಾವ ರೀತಿ ಇದೆ ಆ ರೀತಿ ಆಗುತ್ತೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಸ್ಪೀಕರ್ ಬಂದುಬಿಟ್ಟು ವಾಲ್ಯೂಮ್ ಡೌನ್ ಆದರೆ ಅಥವಾ ನಿಮಗೆ ಕೇಳಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಕಂಪ್ಲೀಟಾಗಿ ಡೆಡ್ ಆದರೆ ಆವಾಗ ನೀವು ಏನು ಮಾಡ್ತೀರಿ, ಮೊಬೈಲನ್ನು ಸರ್ವಿಸ್ ಸೆಂಟರ್ ತಗೊಂಡೋಗಿ ಸ್ಪೀಕರನ್ನು ಚೇಂಜ್ ಮಾಡ್ಕೋರು ಹೇಳ್ತಾರೆ. ಆವಾಗ ನೀವು ಹೊಸ ಸ್ಪೀಕರನ್ನು ಚೇಂಜ್ ಮಾಡ್ತೀವಿ ಹಾಕ್ತೀರ ಅಂತ ಹೇಳ್ಬೋದು. ಬಟ್ ನೀವು ಅದನ್ನು ಮಾಡುವಂಥ ಅಗತ್ಯ ಇಲ್ಲ. ನಿಮ್ಮ ಮೊಬೈಲಿರುವಂಥ ಒಂದು ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮುಖಾಂತರ ನಿಮ್ಮ ಮೊಬೈಲ್ನ ಸ್ಪೀಕರನ್ನು ಹೊಸ ಸ್ಪೀಕರಾಗಿ ಮಾಡ್ಬೋದು. ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ಫಿಕ್ಸ್ ಮಾಡ್ಬೋದು. ಅದನ್ನು ನೀವು ಮಾಡಬೇಕಂತ ಹೇಳಿದ್ರೆ ಮೊದಲು ಮೊಬೈಲಲ್ಲಿ ಎಸೆಸಿಬಿಲಿಟಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ನಿಮ್ಮ ಸೆಟ್ಟಿಂಗ್ ಮೊಬೈಲ್ ಸೆಟ್ಟಿಂಗ್ ಹೋದ ನಂತರ ಇಲ್ಲಿ ಸರ್ಚ್ ಬಾರ್ಲಿ ಸರ್ಚ್ ಮಾಡ್ಬೋದು. ಇಲ್ಲಾಂದರೆ ಸ್ಕ್ರಾಲ್ ಡೌನ್ ಮಾಡಿದಾಗ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಎಸೆಸಿಬಿಲಿಟಿ ಅಂತ ಬರುತ್ತೆ. ಇನ್ನು ಕೆಲವೊಂದು ಫೋನಲ್ಲಿ ಇಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ ಹೋದರೆ ಇಲ್ಲಿ ಸಿಗುತ್ತೆ. ನೋಡ್ಬೋದು, ನನ್ನ ಫೋನಲ್ಲಿ ಇಲ್ಲಿ ಎಸೆಸಿಬಿಲಿಟಿ ಅಂತ ಬರುತ್ತೆ, ನೋಡ್ಬೋದು ಈ ರೀತಿ ಬರುತ್ತೆ. ಕೆಲವೊಂದು ಫೋನಲ್ಲಿ ನಿಮಗೆ ಡೈರೆಕ್ಟಾಗಿ ಇಲ್ಲಿ ಹೋಮ್ ಪೇಜಲ್ಲಿ ಸಿಗುತ್ತೆ. ಇನ್ನು ನಮಗೆ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸರ್ಚ್ ಬಾರ್ ಇದೆಯಲ್ಲ, ಸರ್ಚ್ ಬಾರಲ್ಲಿ ಎಸೆಸಿಬಿಲಿಟಿ ಅಂತ ಸರ್ಚ್ ಮಾಡಿದಾಗ ನಿಮಗೆ ಸೆಟ್ಟಿಂಗ್ ಬರುತ್ತೆ ಅಂತ ಹೇಳ್ಬೋದು. ನೀವು ಮಾಡಬೇಕಾಗಿರೋದು ಮೊದಲೇದಾಗಿ ಆ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ನಾನಿಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ ಹೋಗಿ ಇಲ್ಲಿ ಹೋಗ್ತೀನಿ. ಅಡಿಷ್ನಲ್ ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ಇಲ್ಲಿ ಎಸೆಸಿಬಿಲಿಟಿ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದಾಗ ನೀವು ಏನು ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಜನರಲ್ ಸೆಟ್ಟಿಂಗಲ್ಲಿದೆ. ಇಲ್ಲಿ ನೀವು ಮಾಡಬೇಕಾಗಿರೋದು ನಂತರ ವಿಷನ್ ಅಂತಿದೆ, ಮೂರನೇದು ಹಿಯರಿಂಗ್ ಅಂತಿದೆ. ಇಲ್ಲಿ ಹಿಯರಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಹಿಯರಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಮಾಡಬೇಕಾಗಿರೋದು ಇಲ್ಲಿ ನೋಡ್ಬೋದು ಮೋನೋ ಆಡಿಯೋ ಇದೆ. Very very important. Mono audio ಅಂತ ಇರುತ್ತೆ. ಕೆಲವೊಂದು ನೇಮಲ್ಲಿ, ಕೆಲವೊಂದು ಫೋನಲ್ಲಿ ಬೇರೆ ನೇಮ್ ಇರುತ್ತೆ. ಬಟ್ ಏನೇ ಇರ್ಬೋದು, ಇಲ್ಲಿ ಈ ಆಡಿಯೋ ಸೆಟ್ಟಿಂಗನ್ನು ಇಲ್ಲಿ ಆನ್ ಮಾಡ್ಕೋಬೇಕಾಗುತ್ತೆ. ಆನ್ ಮಾಡ್ತಿದ್ದಾಗಲೇ ನಿಮ್ಮ ಮೊಬೈಲಲ್ಲಿ ಸ್ಪೀಕರ್ ಬಂದುಬಿಟ್ಟು ಬ್ಲಾಕ್ ಆಗಿದ್ದರೆ ಕಂಪ್ಲೀಟಾಗಿ ಓಪನ್ ಅಪ್ ಆಗುತ್ತೆ. ಜೊತೆಗೆ ನಿಮಗೆ ಹಿಯರಿಂಗ್ ಪ್ರಾಬ್ಲಮ್ ಅಥವಾ ಅಂದರೆ ನಿಮ್ಮ ಫೋನಲ್ಲಿ ನೀವು ಮಾತಾಡಬೇಕಾದ್ರೆ ಅವರ ಮಾತು ನಿಮಗೆ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ನೀವು ಮ್ಯೂಸಿಕನ್ನು ಕೇಳಬೇಕಾದ್ರೆ, ವೀಡಿಯೋ ನೋಡಬೇಕಾದ್ರೆ, ಮೂವೀಸನ್ನು ವಾಚ್ ಮಾಡಬೇಕಾದ್ರೆ ನಿಮಗೆ ಇಲ್ಲಿ ವಾಲ್ಯೂಮ್ ಮೇನ್ ಸ್ಪೀಕರ್ನಲ್ಲಿ ವಾಲ್ಯೂಮ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಪ್ರಾಬ್ಲಮ್ ಫಿಕ್ಸ್ ಆಗುತ್ತೆ. ಇದನ್ನು ಮಾಡಬೇಕಾಗುತ್ತೆ. ಇದರ ಜೊತೆಗೆ ಇನ್ನೊಂದು ಕೂಡ ಇಂಪಾರ್ಟೆಂಟ್ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಎರಡು ಸೆಟ್ಟಿಂಗ್ ಮಾಡಿದಾಗ ನೋಡಿ ನಿಮ್ಮ ಮೊಬೈಲ್ ಸೌಂಡ್ ಬಂದುಬಿಟ್ಟು ಹೊಸ ಫೋನ್ ತಗೊಂಡಾಗ ಯಾವ ರೀತಿ ಆಗುತ್ತೆ ಆ ರೀತಿ ಆಗುತ್ತೆ. D J D J sound ಬರುತ್ತೆ ಅಂತ ಹೇಳ್ಬೋದು. ಇದನ್ನು ಮಾಡಿ ನೋಡಿ, ಖಂಡಿತ ನೀವು ಮಾಡೋದು ನೋಡಿ ನೋಡಿದಾಗ ಇದು ವರ್ಕ್ ಆಗುತ್ತೆ. ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಇದು ವರ್ಕ್ ಆಗ್ತಿದೆ ಅಂತ ಕಮೆಂಟ್ ಮಾಡ್ತೀರಿ. ಮ್ಯಾಜಿಕ್ ಟ್ರಿಕ್ ಅಂತ ಹೇಳ್ಬೋದು. ಮೊದಲನೇದಾಗಿ ಇಲ್ಲಿ ಮೋನೋ ಆಡಿಯೋ ಸೆಟ್ಟಿಂಗನ್ನು ಇಲ್ಲಿ ಆನ್ ಮಾಡಬೇಕಾಗುತ್ತೆ. ಕೆಳಗೆ ಇಲ್ಲಿ ಚಾನಲ್ ವಾಲ್ಯೂಮ್ ಬ್ಯಾಲೆನ್ಸಿಂಗ್ ಅಂತಿದೆ, ಇದನ್ನು ಯಾವನ್ನು ಟಚ್ ಮಾಡ್ಕೋಗ್ಬೇಡಿ. ಇದು ಏನಿದೆ ಡಿಫಾಲ್ಟಾಗಿ ಅದನ್ನೇ ಹಾಗೆ ಇರಲಿ, ಅದನ್ನು ಆಚೆ ಈಚೆ ಮಾಡ್ಕೋಗ್ಬೇಡಿ. ಇದಾದ ನಂತರ ನೀವು ಎರಡನೇ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಎರಡನೇ ಸೆಟ್ಟಿಂಗ್ ಮಾಡಬೇಕಂತ ಹೇಳಿದ್ರೆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಅಪ್ಲಿಕೇಶನ್ ಯಾವ್ದು ನಿಮಗೆ ತಿಳಿಸ್ಕೊಡ್ತೀನಿ. ಚಿಕ್ಕ ಅಪ್ಲಿಕೇಶನ್, ಬಟ್ ಇದು ನಿಮ್ಮ ಮೊಬೈಲ್ ಸ್ಪೀಕರನ್ನು ಡಿ ಜೆ ಮೋಡಿಗೆ ಎನೇಬಲ್ ಮಾಡುತ್ತೆ. ಯಾವ ರೀತಿ ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಗೈಸ್, ಇಲ್ಲಿ ಸ್ಟಾರ್ಟಿಂಗಲ್ಲಿ ಇಲ್ಲಿ ಬೂಸ್ಟರ್ ಅಂತ ಇದೆಯಲ್ಲ, ಇದು ನೀವು ಆನ್ ಮಾಡಬೇಕಾಗುತ್ತೆ. ಬೈ ಡಿಫಾಲ್ಟ್ ಆಫ್ ಇರುತ್ತೆ. ಇದನ್ನು ನಾನು ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ಇದನ್ನು ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಗೈಸ್, ಇಲ್ಲಿ ಆನ್ ಮಾಡಿದ ನಂತರ ನೆಕ್ಸ್ಟ್ ನಿಮ್ಗೆ ಇಲ್ಲಿ ನೋಡ್ಬೋದು ಕೆಳಗಡೆ ಇಲ್ಲಿ one twenty five, one fifty, one seventy five ಮತ್ತು ಮ್ಯಾಕ್ಸ್ ಇದೆ. ನೀವು ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕಂದ್ರೆ ಒನ್ ಟ್ವೆಂಟಿ ಫೈವ್ ಎಕ್ಸನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಒನ್ ಟ್ವೆಂಟಿ ಫೈವ್ ಎಕ್ಸನ್ನು ಸೆಲೆಕ್ಟ್ ಮಾಡಿದ ನಂತರ ಒನ್ ಟ್ವೆಂಟಿ ಫೈವ್ ಪರ್ಸೆಂಟೇಜನ್ನು ಸೆಲೆಕ್ಟ್ ಮಾಡಿದ ನಂತರ ನೀವು ನಿಮ್ಮ ಯಾವುದೇ ಒಂದು ಮ್ಯೂಸಿಕನ್ನು ಅಥವಾ ಮೂವಿಯನ್ನು ಪ್ಲೇ ಮಾಡಿಬಿಟ್ಟು ಸೌಂಡನ್ನು ಚೆಕ್ ಮಾಡಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಲೌಡಾಗಿ ಬಂದರೆ ನೀವು ಇಲ್ಲಿ ಅದನ್ನು ಇನ್ಕ್ರೀಸ್ ಮಾಡೋಂತಾಗುತ್ತಿಲ್ಲ. ಒಂದು ವೇಳೆ ನಿಮಗೆ ಇಲ್ಲಿ ಸೌಂಡ್ ಕಮ್ಮಿ ಇನ್ನೂ ಕೂಡ ನಿಮಗೆ ಬೇಕಂತ ಹೇಳಿದ್ರೆ ಇಲ್ಲಿ ಒನ್ ಫಿಫ್ಟಿ ಪರ್ಸೆಂಟೇಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಿಮ್ಮದು ಇನ್ನೂ ಜಾಸ್ತಿ ಆಗುತ್ತೆ. ಇವಾಗ ನೀವು ಮತ್ತೆ ಮ್ಯೂಸಿಕನ್ನು ಪ್ಲೇ ಮಾಡಿ ಕೇಳಿ, ಆವಾಗಲೂ ಕೂಡ ಇನ್ನೂ ನಿಮಗೆ ಸೌಂಡ್ ಜಾಸ್ತಿ ಬೇಕಂತ ಹೇಳಿದ್ರೆ ಒನ್ ಸೆವೆಂಟಿ ಫೈವ್ ಎಕ್ಸನ್ನು ನೀವು ಮಾಡ್ಬೋದು. ಅಥವಾ ಇನ್ನೂ ಬೇಕಂತ ಹೇಳಿದ್ರೆ ನಿಮಗೆ ಇಲ್ಲಿ ಮ್ಯಾಕ್ಸ್ ಅಂತ ನಿಮಗೆ ಮ್ಯಾಕ್ಸಿಮಮ್ ಇದು ಸೆಟ್ಟಿಂಗ್ ಇದೆಯಲ್ಲ, ಇದನ್ನು ನೀವು ಸೆಟ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮಗೆ ಇಲ್ಲಿ ಎಷ್ಟು ಬೇಕು ನಿಮ್ಮ ಮೊಬೈಲ್ ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸೆಟ್ಟಿಂಗನ್ನು ಆನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಜಾಸ್ತಿ ಆದಾಗಲೇ ಅಲ್ಲಿ ಅದನ್ನು ಡಿಫಾಲ್ಟಾಗಿ ಸೆಟ್ ಮಾಡಿ. ಇದರ ನಂತರ ನೀವು ಇಂಪಾರ್ಟೆಂಟಾಗಿ ಇಲ್ಲಿ auto start booster on device reboot ಅಂತ ಇದೆಯಲ್ಲ, ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಒಂದು ವೇಳೆ ನೀವು ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಅಥವಾ ರೀಸ್ಟಾರ್ಟ್ ಮಾಡಿದ್ರು ಕೂಡ ಆಟೋಮೆಟಿಕಲಿ ಈ ಅಪ್ಲಿಕೇಶನ್ ವರ್ಕ್ ಆಗುತ್ತೆ. ಇದನ್ನು ನೀವು ಮಾಡಿ ನೋಡಿ, ನಿಮ್ಮ ಮೊಬೈಲ್ನ ವಾಲ್ಯೂಮ್ ಬಂದುಬಿಟ್ಟು ಡಿ ಜೆ ಡಿ ಜೆ ರೀತಿ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಹೊಸ ಮೊಬೈಲ್ನ ತಗೊಂಡಾಗ ನಿಮ್ಮ ಮೊಬೈಲ್ ಯಾವ ರೀತಿ ಸೌಂಡ್ ಲೌಡ್ ಆಗಿತ್ತು ಅದೇ ರೀತಿ ಸೌಂಡ್ ಬರುತ್ತೆ. ಅದೇ ರೀತಿ ನೀವು ಫೋನಲ್ಲಿ ಮಾತಾಡಬೇಕಾದ್ರೂ ಕೂಡ ನಿಮಗೆ ಕೇಳಿಸ್ತಿರ್ಲಿಲ್ಲ, ಚೆನ್ನಾಗಿ ಕೇಳಿಸುತ್ತೆ. ಇದು ಈ ಎರಡು ಸೆಟ್ಟಿಂಗನ್ನು ನೀವು ಮಾಡಿ ನೋಡಿ ಸ್ನೇಹಿತರೆ. ಈ ಟ್ರಿಕ್ ವರ್ಕ್ ಆದರೆ ಪ್ರತಿಯೊಬ್ಬರು it's working ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗೈಸ್, ಇನ್ನು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಂತ ಹೇಳಿದ್ರೆ ಪ್ಲೇಸ್ಟೋರ್ಗೆ ಹೋಗಿ ನೋಡ್ಬೋದು. ಈ ವಾಲ್ಯೂಮ್ ಪ್ಲಸ್ ಅಂತ ನೀವು ಸರ್ಚ್ ಮಾಡಿದಾಗ ಈ ರೀತಿ ಬರುತ್ತೆ. ಈ ಅಪ್ಲಿಕೇಶನ್ ರೇಟಿಂಗ್ಸ್ ಕೂಡ ಚೆಕ್ ಮಾಡ್ಬೋದು. Four point seven star rating ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟೊಂದು ಯೂಸರ್ಸ್ಗೆ ಇದು ಸ್ಯಾಟಿಸ್ಫೈ ಆಗಿದೆ ಅಂತ. ಸೊ ಈ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇವೆರಡು ಸೆಟ್ಟಿಂಗ್ ಮಾಡಿದ ನಂತರ ನಿಮ್ಮ ಮೊಬೈಲ್ನ ವಾಲ್ಯೂಮ್ ಎಷ್ಟು ಇನ್ಕ್ರೀಸ್ ಆಯಿತು ಇನ್ಕ್ರೀಸ್ ಆಯಿತು ಪ್ರತಿಯೊಬ್ಬರು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋ ಬೇಕಿದ್ದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗಲಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದ.